Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದಾಗಿರುತ್ತೆ ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್ನ ಫಸ್ಟ್ ವ್ಲಾಗ್. ಎಸ್, ಎಲ್ಲರೂ ಕನಸು ಕಟ್ಟೋ ಥರ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಆ ಆಸೆನ ಇವತ್ತು ಈಡೇರಿಸ್ತಾ ಇದ್ದೀನಿ. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸ್ಟಾರ್ಟ್ಗೆ ನಿಮ್ಮೆಲ್ಲರ ಸಪೋರ್ಟು ಸಿಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ, ತಡ ಮಾಡದೆ ನಮ್ಮ ಫಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ with lots of love. So ನಮ್ಮ YouTube channel actually faceless YouTube channel ಆಗಿರುತ್ತೆ. ನಾವು ವಾಯ್ಸ್ ಮುಖಾಂತರನೇ ಕನೆಕ್ಟ್ ಆಗ್ತಾ ಹೋಗೋಣ. ಕಣ್ಣಿಗೆ ಒಂಥರ ರಿಲ್ಯಾಕ್ಸೇಷನ್ ಆಗುತ್ತೆ ಈ ಹೂಗಳು, ಆ ಕಲರ್ ಕಾಂಬಿನೇಷನ್ಸ್ ಎಲ್ಲ ನೋಡ್ತಾ ಇದ್ದರೆ. ಹಾಗೆ Madkeri ಅಂದರೆ ಎಷ್ಟು ಚಳಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಆ ಚಳಿನ ತಡ್ಕೊಳಕ್ಕಾಗದೆ ಸ್ವಲ್ಪ ಬಿಸಿ ಕಾಯಿಸೋಣ ಅಂತ ಕಿಚನ್ನಲ್ಲಿರೋ ಒಲೆ ಮುಂದೆ ಹೋಗಿ ಕುತ್ಕೊಂಡೆ, ಸ್ವಲ್ಪ ಬಿಸಿ ಆಗಲಿ ಅಂತ. ಹೊರ್ಗಡೆ ಕೂಡ ಸ್ವಲ್ಪ ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಕೂಡ ಹೊರ್ಗಡೆ ಹೋಗಿ ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೊಂಡು ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ನನಗೆ ಈ ಕಾಫಿ ಬೀಜ ಆ್ಯಕ್ಚುಲಿ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಚೆರಿ ಹಣ್ಣಿನ ಥರ ಕಾಣುತ್ತೆ ಅದು, ಟೆಂಪ್ಟ್ ಆಗುತ್ತೆ ಅದನ್ನು ನೋಡಿದ ತಕ್ಷಣ ತಿನ್ನಬೇಕು ಅಂತ. ಬಟ್ ತಿನ್ನೋಕ್ಕಾಗಲ್ಲ, ಕಹಿ ಇರುತ್ತೆ ಅದು. ಬಟ್ ನಂಗೆ ನೋಡೋದಕ್ಕೆ, ಫೀಲ್ ಮಾಡೋದಕ್ಕೆ ತುಂಬ ಇಷ್ಟ ಈ ಕಾಫಿ ಹಣ್ಣು. ಕ್ಯೂಟಾಗಿ ಕಾಣುತ್ತೆ. ಹಾಗೆ ಮನೆಗೆ ಸ್ವಲ್ಪ ಸೌದೆ ಬೇಕಾಗಿತ್ತು, ಸೊ ತೋಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ.
ಸೊ ತೋಟ ರೀಚ್ ಆದ್ವಿ. ಈಗಿನ ನಮ್ಮ ಬ್ಯುಸಿ ಲೈಫ್ ಸ್ಟೈಲ್ ಮಧ್ಯ ವಿತ್ ಲಾಟ್ಸ್ ಆಫ್ ಸ್ಟ್ರೆಸ್ ಇರ್ಬೋದು, ವರ್ಕ್ ಟೆನ್ಷನ್ ಇರ್ಬೋದು, ನಮ್ಮ ಮೈಂಡ್ಗೆ ಒಂದು ಬ್ರೇಕ್ ಬೇಕಾಗುತ್ತೆ. ಆ ಬ್ರೇಕ್ ತೊಗೊಂಡು ನಾವು ಈ ಥರ ನೇಚರ್ ಮಧ್ಯೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಮೈಂಡು ರಿಲ್ಯಾಕ್ಸೇಷನ್ ಆಗುತ್ತೆ, ಮನಸ್ಸಿಗೂ ಒಂಥರ ನಿರಾಳ ನೆಮ್ಮದಿ ಸಿಗುತ್ತೆ. ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅದ್ರ ಬಗ್ಗೆ ವೆಲ್ ಪ್ಲ್ಯಾನ್ಡ್ ಆಗಿ ನಾವು ಟ್ಯೂನಪ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಬೋದು. ಈ ಸ್ಟ್ರೆಸ್ಸಿಂದ ರಿಲೀಫ್ ಆಗೋಕ್ಕೆ ಯಾವುದ್ಯಾವುದೋ ಥೆರಪಿಗಳನ್ನ ಹುಡ್ಕೊಂಡು ಹೋಗೋದ್ಕಿಂತ ಈ ಥರ ನ್ಯಾಚುರಲ್ ಆಗಿ ನೇಚರ್ ಮಧ್ಯೆ ಟೈಮ್ ಸ್ಪೆಂಡ್ ಮಾಡೋದು is a best therapy ಅಂತ ಹೇಳ್ಬೋದು. ಸೊ ಇಲ್ಲಿ malnad ಕಡೆ ಇದು ಸಾಮಾನ್ಯವಾಗಿ ಎಲ್ಲ ಕಡೆಯೂ ಸಿಗುತ್ತೆ. ಬರ್ಡಾಯಿ ಚಿಲ್ಲಿ ತುಂಬ ಖಾರ ಇರುತ್ತೆ, ಚಿಕ್ಕದಾಗಿದ್ದರೂ ಖಾರ ತುಂಬ ಜಾಸ್ತಿ. ಸೊ ಅದು ಕೂಡ ಅಲ್ಲಿ ಸ್ವಲ್ಪ ಸಿಕ್ತು, ಕಿತ್ಕೋತಾ ಇದ್ವಿ. ಸೊ ನಾ ಮೊದಲೇ ಹೇಳ್ದಾಗೆ ನಮ್ಮ YouTube channel faceless YouTube channel ಆಗಿರುತ್ತೆ because of some privacy reason. So ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ nature vlogs, home remedies, beauty tips, kitchen tips, cooking recipes, motivational videos, ಹಾಗೆ ಟೆಕ್ನಾಲಜಿ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಮ್ಯಾನಿಫೆಸ್ಟೇಷನ್ ಬಗ್ಗೆ ಹಲವಾರು ಮಾಹಿತಿಗಳನ್ನ ಹಂಚ್ಕೋತಾ ಹೋಗ್ತೀವಿ. ಇದ್ರ ಜೊತೆಗೆ ನನಗೆ ಸಿಂಗಿಂಗಲ್ಲಿ ಸ್ವಲ್ಪ ಆಸಕ್ತಿ ಇದೆ. Not a professional singer but bathroom singer ಅಂತ ಹೇಳ್ಬೋದು. ಸೊ ಆಗಾಗ ನಾನು ಒಂದು ಕೆಲವೊಂದು ಸಿಂಗಿಂಗ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. malnad ಅಂದಮೇಲೆ ನಿಮಗೆ ಗೊತ್ತೇ ಇರುತ್ತೆ, ಯಾವಾಗಲೂ ಜಿಟಿ ಜಿಟಿ ಮಳೆ ಹುಯ್ತಾನೆ ಇರುತ್ತೆ.
ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ಯೂಚರಲ್ಲಿ ಬರೋ ವಿಡಿಯೋಗಳನ್ನ ನೀವು ನೋಡ್ಬೋದು.
ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you so much.